ಇದಕ್ಕೆ ಬಂದು ಏನು ಮಾಹಿತಿ ತಗೊಂಡ್ರಿ ಯಾವ ರೀತಿ ಇದು ನೋಡಿ ಯಾವುದೇ ಮನೆಯಲ್ಲೂ ಕೂಡ ಈ ರೀತಿ ಆಗಬಾರ್ದು ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಮಕ್ಕಳನ್ನು ಓದಿಸ್ತಾರೆ ತುಂಬ ಅದನ್ನಲ್ಲೂ ಕೂಡ ಕೆಲವೊಂದು ಸಮಾಜಗಳಿಗೆ ವಿದ್ಯೆ ಬಹಳ ಅದನ್ನು ಈ ಹುಡುಗಿ ನಮ್ಮ ಸಮಾಜದವರಿಗೆ ತುಂಬಾ ಕಾಪುವುದು ಅದು ತುಂಬ ಬಡವರು ಇನ್ನೆಲ್ಲರೂ ಮಕ್ಕಳನ್ನ ಬೇಯಿಸಿ ಓದ್ತಾರೆ ಆದರೆ ಮಕ್ಕಳು ಕೂಡ ಆಲೋಚನೆ ಮಾಡಿ ಇದನ್ನೆಲ್ಲ ಮಾಡಬೇಕಾಗಿತ್ತು ನಡೆದೋಗಿದೆ ಎರಡೂ ಕಡೆ ತಪ್ಪ ಹೋಗಿದೆ ಏನೋ ಸಣ್ಣದಲ್ಲಿ ಏನೋ ಮುಚ್ಚಿ ಹೋಗುವಂಥ ತಪ್ಪ ಹೋಗಿದರೆ ಇದು ಬೆಳಕಿಗೆ ಬರ್ತಾ ಇರಲಿಲ್ಲ ಬೆಳಕಿಗೆ ಬಂದಾಗ ಹೋಗಿ ಆ ಇಬ್ಬರಿಗೂ ಒಂದು ಮಗು ಕೂಡ ಒಂದು ಜನ್ಮಕ್ಕೆ ಕೊಟ್ಟಿದ್ದೇವೆ ಆದರೆ ಆ ಮಗುಗೆ ತಂದೆ ಬೇಕು ತಂದೆ ಬೇಕು ಆಗಲಿ ಸಮಾಜದಲ್ಲಿ ತಂದೆಯಿಂದ ಇದ್ದರೆ ಎಂಥ ಕಷ್ಟ ಆಗ್ತದೆ ಎಲ್ಲರಿಗೂ ಗೊತ್ತಿರೋ ವಿಚಾರ ನಮ್ಮ ನಾವು ನಮ್ಮ ಸಮಾಜ ಇಡೀ ವಿಶ್ವಕರ್ಮ ಸಮಾಜ ಪೂಜೆ ಅವರ ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ನಿಲುವನ್ನು ತಗೊಂಡಿದ್ದೀವಿ ಯಾವ ಹಂತಕ್ಕೆ ಬೇಕಾದರೂ ನಾವು ಕಾನೂನು ಕಾನೂನಿನ ಮೂಲಕ ಹೋರಾಟ ಮಾಡ್ತಾರೆ ನಾವೆಲ್ಲ ಯೋಚನೆ ಮಾಡಿದ್ವಿ ನಾವು ಆ ಹುಡುಗನಿಗೆ ಶಿಕ್ಷೆ ಕೊಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶನೇ ಅಲ್ಲ ಅವರು ತಪ್ಪು ಮಾಡಿದರೆ ನಾವು ಅಕ್ಸೆಪ್ಟ್ ಮಾಡಿಕೊಳ್ತೀವಿ ಅವರಿಬ್ಬರೂ ಮದುವೆ ಮಾಡಿಸಿ ಆ ಮಗುವ ಭವಿಷ್ಯವನ್ನು ಚೆನ್ನಾಗಿ ಮಾಡಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಆ ಹುಡುಗ ಜೈಲಲ್ಲಿರಬೇಕು ಅಂತ ಖಂಡಿತವಾಗ್ಲೂ ನಮಗೆ ಆ ಉದ್ದೇಶನೇ ಇಲ್ಲ ಆ ಹುಡುಗ ಈಚೆ ಬರಬೇಕು ನಡೆದೋಗಿರೋ ತಪ್ಪನ್ನು ಸರಿಪಡಿಸ್ಕೊಬೇಕು ಎರಡು ಕುಟುಂಬಗಳು ಒಂದೇ ಆಗಬೇಕು ಅನ್ನೋ ಉದ್ದೇಶದಿಂದಲೇ ನಾನು ಎಲ್ಲ ವಿಚಾರ ತಿಳ್ಕೊಂಡಿದ್ದೀನಿ ಇವಾಗ ಮನೆಗೆ ಬಂದು ನನ್ನ ಹತ್ರ ಬರ್ತೊಂಡಾಗ ನನಗೆ ಭಾಳ ನೋವಾಯ್ತದೆ ಯಾಕಂದರೆ ದುಡ್ಡಿದ್ದವ್ರು ಯಾವುದೋ ರೀತಿಯಲ್ಲಿ ಇದನ್ನು ಬಗೆಹರಿಸ್ಕೊಡ್ತಾರೆ ದುಡ್ಡು ಇಲ್ಲದೇ ಇದ್ದವರು ಇವರೆಲ್ಲೂ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಜೀವನವೇ ನಡೆಸೋಲ್ಲ ಇವರೆಲ್ಲ ಕೋರ್ಟು ಕಟ್ಟುಕಟ್ಟೆ ಹಾಕಿಕೊಂಡು ನ್ಯಾಯ ತಗೊಳ್ತಾರೆ ಅನ್ನೋಂಥ ಸ್ಥಿತಿನಲ್ಲಿ ಅವರಿಲ್ಲ ಅದಕ್ಕೆ ಇಡೀ ಸುತ ಒಂದು ಸಮಾಜದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ನಾವು ಅವ್ರಿಗೆ ಸಹಾಯ ಮಾಡ್ತೇವೆ ಕೂಡ ಮಾಡ್ತೇವೆ ಹುಡುಗನ ಕುಟುಂಬ ಯಾವುದೇ ಕಾರಣಕ್ಕೂ ಮದುವೆ ಮದುವೆ ಕೊಡಲ್ಲ ಅಂತ ಒಂದು ಕೆಲಸಗಳು ಮತ್ತು ಆತ ಜೈಲಲ್ಲೂ ಇದ್ದಾನೆ ಅವರನ್ನು ಹೆಂಗೆ ಕನ್ವಿನ್ಸ್ ಮಾಡ್ತೀವಿ ಮೊದಲೇ ಹೇಳ್ತಿದ್ದೇನೆ ನಾನು ಜೈಲಲ್ಲಿ ಇದ್ರೂ ಬರೋವಾಗಿಲ್ಲ ಮದುವೆ ಆಗಲ್ಲ ಅನ್ನೋ ಅಂತ ಹೇಳಿ ಅವ್ರನ್ನ ಹೇಗೆ ಮನವೊಲಿಸ್ತೀವಿ ಸರ್ ಈಗ ಜೈಲಲ್ಲಿ ಇದ್ದು ಬಂದವರ ಹತ್ರ ಅನುಭವ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಜೈಲು ಅರಮನೆ ಅಲ್ಲ ಅದು ಸೆರಮನೆ ಒಂದು ದಿನ ಎರಡು ದಿನ ಮೂರು ದಿನ ಚೆಂದ ವರ್ಷಾನ್ಘಟ್ಲೆ ನನ್ನ ಪ್ರಕಾರ ಈ ಕೇಸಿಗೆ ಸಂಬಂಧಪಟ್ಟಂಗೆ ಹತ್ತು ವರ್ಷ ಶಿಕ್ಷಿಯಾಗುತ್ತೆ ಜೀವನದಲ್ಲಿ ಹತ್ತು ವರ್ಷ ಕಳ್ಕೊಂಡು ಅವ್ನು ಸಂಪಾದನೆ ಮಾಡೋದೇನು ಆ ಮಗುಗೆ ಅವನ ತಂದೆ ಅಲ್ಲ ಅನ್ನೋದನ್ನಂತೂ ತಪ್ಸೋಕ್ಕಾಗೋದಿಲ್ಲಲ್ಲ ಆ ಮಗು ಡಿ ಎನ್ ಎ ಮಾಡಿದ್ರೆ ಅವನೇ ಅಪ್ಪ ಅಂತ ಗೊತ್ತಾದ ಮೇಲೆ ಆ ಮಗುಗೆ ರೈಟ್ಸ್ ಆಟೋಮೆಟಿಕಾಗಿ ಬರುತ್ತಲ್ಲ ಆಕೆಗೆ ನಾನು ಹೆಣ್ಣು ನನಗೆ ನಾನು ಮದುವೆ ಮಾಡಿಕೊಂಡಲ್ಲ ಅಂತ ಹಠನ ಮಾಡಬಾರ್ದು ಜೈಲು ಶಿಕ್ಷೆ ಭಾಳ ಕಷ್ಟ ಸರ್ ಇಪ್ಪತ್ತೊಂದು ವರ್ಷ ಈಗ ಹತ್ತು ವರ್ಷ ಕಳೆದು ಬಿಟ್ಟರೆ ಜೈಲಾಗೋಯ್ತು ಅಂತ ಈ ಪ್ರಕರಣಗಳಲ್ಲಿ ತುಂಬ ಕಷ್ಟ ಆಯಿತು ತಪ್ಪಿಸ್ಕೊಂಡು ನಾವು ಹೆಂಗೋ ಆರಾಮಾಗಿ ಹೊರಗಡೆ ಬಂದುಬಿಡ್ತೀವಿ ಅನ್ನೋದಕ್ಕೆ ಕಷ್ಟ ಐತೆ ಯಾವುದೇ ಭಾರತದ ಸಂವಿಧಾನದಲ್ಲಿರ್ತಕ್ಕಂಥ ವಿಚಾರದಲ್ಲಿ ಮತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಹೆಣ್ಣಿಗೆ ಈ ರೀತಿ ಆದ ನಂತರ ಅವಳಿಗೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಉದಾಹರಣೆನೇ ಇಲ್ಲ ಸಿಕ್ಕೇ ಸಿಕ್ಕತ್ತೆ ಅವ್ರು ಬಡವರಾದರೂ ಸಿಕ್ಕುತ್ತೆ ಶ್ರೀಮಂತರಾದರೂ ಸಿಕ್ಕತ್ತೆ ಅದ್ರನಲ್ಲೂ ಬಡವರವರು ಹುಡುಗ ಈಗ ಸ್ವಲ್ಪ ಹಠ ಮಾಡ್ತಾ ಇರ್ಬೋದು ಮತ್ತು ಅವ್ರು ಯಾರಾದರೂ ಬೇರೆಯವ್ರು ಹೇಳ್ಕೊಟ್ಟಿರ್ಬೋದು ಆ ಹುಡುಗನಿಗೆ ಅದು ಸ್ವಲ್ಪ ದಿನ ಆದಮೇಲೆ ನಿಮಗೂ ಗೊತ್ತಾಗುತ್ತೆ ನನಗೂ ಗೊತ್ತಾಗುತ್ತೆ ಇಂಥ ಉದಾಹರಣೆಗಳನ್ನು ಭಾಳಷ್ಟು ನೋಡಿದ್ದೆ ಹುಡುಗನ ಮನೆಯವರ ಕಾಂಟ್ಯಾಕ್ಟ್ ಮಾಡಿದ್ದೀರಾ ಈಗ ಮಾಡ್ತೀನಿ ಸರ್ ಈಗ ಬಂದಿದ್ದೀನಿ ಅವ್ರ ಹತ್ರನೂ ಹೋಗಿ ಮಾತಾಡ್ತೀನಿ ಅವ್ರ ಮನೆಗೂ ಹೋಗ್ತೀನಿ ಅವ್ರದ್ದು ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಬಗೆಹರಿಸೋ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತೇವೆ ಅವ್ರು ಏನು ಕೇಳಿದ್ರು ಅದನ್ನೆಲ್ಲ ಒಪ್ಕೊಡ್ತೇವೆ ಆ ಒಟ್ಟಲ್ಲಿ ಆ ಮಗುಗೆ ತಂದೆ ಆಗಬೇಕು ಅವಳು ಸೊಸೆ ಆಗಬೇಕು ನಮ್ಮ ಮನೆ ಮಗಳೂ ಕೂಡ ಎಲ್ಲ ಒಂದು ಕಡೆ ಬದುಕ್ತಾ ಇದ್ದಾಳೆ ಅನ್ನೋವಂಥ ಒಂದು ಇದಾಗುತ್ತೆ ಒಳ್ಳೆಯದಾಗ್ತದೆ ಈಗ ಒಂದು ಒಂದು ಹೇಳ್ತಾ ಇರೋದು ನಮ್ಮ ಡಿ ಎನ್ ಎ ಟೆಸ್ಟ್ ಡಿ ಎನ್ ಎ ಟೆಸ್ಟ್ಗೆ ಒಟ್ಟಾರೆ ಮಾಡ್ತೀರ ಡಿ ಎನ್ ಎ ಟೆಸ್ಟ್ ನಾನು ಬೇಡ ಅಂದ್ರೂ ಕಾನೂನು ಮಾಡಿಸುತ್ತೆ ಸರ್ ಕಾನೂನು ಮಾಡಿಸುತ್ತೆ ಡಿ ಎನ್ ಎನ್ ಎ ಅವ್ರಿಗೆ ಡೌಟ್ ಇದ್ರೆ ಮಾಡಿಸ್ಲಿ ಅದು ನಾನು ಮಾಡಬೇಡ ಅನ್ನೂ ಕಾನೂನು ಮಾಡುತ್ತೆ ಯಾಕಂದ್ರೆ ಸೆಕ್ಷನ್ ಇದೆ ಡಿ ಎನ್ ಎ ಟೆಸ್ಟ್ ಆಗುತ್ತೆ ಡಿ ಎನ್ ಎ ಟೆಸ್ಟ್ ಆದ್ಮೇಲೆ ಆಗಲಿ ಮಗುವಂದು ಡಿ ಎನ್ ಎಲ್ಲಿ ಅವೊಂದೇ ಮಗು ಅಂದ್ರೆ ಆದರೂ ಮಾಡ್ಬೇಕಲ್ಲ ಬೇರೆ ಬೇರೆ ಆಲೋಚನೆಗಳನ್ನ ಮಾಡೋದು ಬೇಡ ಈಗ ಇವರು ಯಾರು ದಿಕ್ಕಿಲ್ಲ ಅನ್ನೋದನ್ನು ಕೂಡ ಅವರು ನೆನೆಯೋದು ಬೇಡ ಯಾವುದೇ ಹೋರಾಟಕ್ಕೂ ಕಾನೂನುಬದ್ಧವಾಗಿ ನಾವು ಸರ್ ಮಾಡಿ ಪ್ರಶ್ನೆ ಏನಂದ್ರೆ ಹಾಂ ಸರ್ ಈ ಕೆಲಸ ಮಾಡೋವಾಗ ಹುಡುಗ ಮೈನರ್ ಆಗಿದ್ದ ತಾನೇ ಅಪ್ಪ ಆದಮೇಲೆ ಮೇಜರ್ ಆಗ್ಬಿಟ್ಟಿದ್ದೀನಿ ಅಂದರೆ ಕಾನೂನು ಒಪ್ಪುತ್ತಾ ಅವನು ಮೇಜರ್ ಆಗಿಬಿಟ್ಟಿದ್ದಾನೆ ಅಂತ ಹೇಳಿದ್ರೆ ಅಂದರೆ ಮೇಜರ್ ಆದಮೇಲೆ ತಪ್ಪು ಮಾಡಿದ್ರೆ ಒಪ್ಪುತ್ತಾ ಆ ಪ್ರಶ್ನೆ ಮೈನರ್ ಆ್ಯಂಡ್ ಮೇಜರ್ ಪ್ರಶ್ನೆನೇ ಅಲ್ಲ ಇದು ಇದು ಕಣ್ಣು ಕಾಣ್ತಾ ಇರೋದು ಒಂದು ಸತ್ಯ ಕಣ್ಣದ್ರಿಗೆ ಮಗು ಜನ್ಮ ತಾಳಿದೆ ಡಿ ಎನ್ ಎ ಆದಮೇಲೆ ಅವನದೇ ಮಗು ಅಂತ ಅಂದಮೇಲೆ ಅವಾಗ ತಪ್ಪಿಸ್ಕೊಳಕ್ಕಾಗತ್ತಾ ಅಲ್ಲ ಆಗೋಲ್ಲ ಇನ್ನಷ್ಟು ದೊಡ್ಡ ಗಾಯ ಮಾಡ್ಕೊಳೋದು ಬೇಡ ನಾನು ಅವ್ರ ತಂದೆ ತಾಯಿಗಳಿಗೆ ನಿಮ್ಮ ಮುಖಾಂತರ ಕೈ ಜೋಡಿಸಿ ಮನವಿ ಮಾಡ್ತೇನೆ ಈ ಎರಡು ಕುಟುಂಬಗಳನ್ನು ಒಂದು ಮಾಡಿಕೊಳ್ಳಿ ಒಳ್ಳೇದೋ ಕೆಟ್ಟದೋ ನಿಮ್ಮ ಹುಡುಗನೂ ಮಾಡಬಾರ್ದು ನಮ್ಮ ಹುಡುಗೀನೂ ಮಾಡಬಾರ್ದು ಇನ್ನೊಂದು ಪ್ರಶ್ನೆ ಇದೆ ಸರ್ ಅಶೋಕ್ ರೈ ಅವರು ನನ್ನ ಸ್ನೇಹಿತ ಆತ ತುಂಬ ಕಷ್ಟಪಟ್ಟು ಇವರ ಪರವಾಗಿ ಮಾಡಿದ್ದಾನೆ ಪೊಲೀಸ್ ಸ್ಟೇಷನಲ್ಲೂ ಕೂಡ ಇವರು ಕಂಪ್ಲೇಂಟ್ ಕೊಡುವಂಥ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಡಬೇಡಿ ನಾವು ಸರಿ ಮಾಡ್ತೇವೆ ಅಂತ ಸ್ವತಃ ಅವರಪ್ಪನೇ ಬರ್ದುಕೊಡಿರುವಂಥ ಮುಚ್ಚಳಿಕೆ ಇದೆ ಅದೆಲ್ಲ ತಪ್ಸಕ್ಕಾಗೋದಿಲ್ಲ ಕಾನೂನಲ್ಲಿ ನಡೆಯುತ್ತೆ ನಾನು ಅದೆಲ್ಲ ಮೀರಿ ಒಳ್ಳೆ ತಂದಲ್ಲಿ ಇದನ್ನು ಬಗೆಹರಿಸ್ಕೊಡೋಣ ಅಂತ ಹೇಳ್ತೇನೆ ಅಶೋಕ್ ರವಿ ಅವರು ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ